ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಹುಷಾರಿದ್ದಿರ್ಲಿಲ್ಲಲ್ಲ, ಹಂಗೆ ನೋಡಿ ಸ್ವೆಟ್ರ್ ಹಾಕ್ಕೊಂಡು ತಲೆ ಇಲ್ಲೇ ಸುತ್ತಕೊಂಡೇ ಇದ್ದೀನಿ, ಯಾಕಂದರೆ ಅಷ್ಟೊಂದು ಚಳಿ ಇದೆ ಬೆಂಗಳೂರಲ್ಲಿ. ವಿಡಿಯೋನ ಇವಾಗ ಬೆಳಿಗ್ಗೆ 8 ಗಂಟೆ ಆಗಿದೆ ನೋಡಿ. ಇವಾಗ ಎದ್ದು ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಾಡಿ ತಗೋ. ಇವಾಗ ರಾತ್ರಿ ಮೆಂತ್ಯ ಕಾಳನ್ನ ನೆನೆಯೋಕೆ ಹಾಕಿದ್ದೆ ಫ್ರೆಂಡ್ಸ್, ಅದೇ ಇವಾಗ ಕಷಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಇವಾಗ ಇನ್ಮೇಲೆ ಹೆಲ್ದಿ ಬೆಳಿಗ್ಗೆ ಟೀ ಕುಡಿಯೋಲ್ಲ, ಆಮೇಲೆ ಕುಡಿದ್ರು ಇಲ್ಲ ಸಾಯಂಕಾಲ ಕುಡಿದ್ರು ನಡೆಯುತ್ತೆ ನನಗೆ. ಹಾಗಾಗಿ ಮೆಂತ್ಯ ಕಾಳು ನೆನೆಸ್ಕೊಂಡು ಕುದಿಸ್ಕೊಂಡು ಕುಡಿತಾಯಿದ್ದೀನಿ ನೋಡಿ. ಈ ಕಡೆ ಮೆಂತ್ಯ ಕಾಳು ಕುದಿಯೋಕ್ಕಿಟ್ಟು, ಈ ಕಡೆ ಬೇಳೆಗೆ ಪಾಪು ಮಲ್ಕೊಂಡಿತ್ತು. ನಾಷ್ಟ ಮಾಡಿಲ್ಲ, ಯಾಕಂದರೆ ಲೇಟ್ ಆಯಿತು ಮಾಡೋಕ್ಕೂ, ಏನಿದ್ರು ನನಗೂ ಮಾಡೋಕ್ಕಾಗ್ತಿರಲಿಲ್ಲ, ಹುಷಾರಿಲ್ಲ ಅಂತ. ಬರೀ ಅನ್ನ ಸಾರು ಮಧ್ಯಾಹ್ನಕ್ಕೆ ಮಾಡಿಬಿಡೋಣ ಅಂತ. ಇವಾಗ ನೋಡಿ ಮೆಂತ್ಯ ಕಾಳಿಗೆ ಸ್ವಲ್ಪ ಬೆಲ್ಲದ ಪುಡಿ, ಇದು ಬ್ರೌನ್ ಶುಗರ್ ಥರನೇ ಇದೆ, ಆದರೆ ಬ್ರೌನ್ ಶುಗರ್ ಅಲ್ಲ, ಬೆಲ್ಲದ ಪುಡಿ. ಇವಾಗ ಕಷಾಯನೂ ರೆಡಿ ಆಯಿತು. ಇವಾಗ ನಾಷ್ಟಕ್ಕಂದರೆ ಅವರು ಇಡ್ಲಿ ತಂದು ಕೊಟ್ಟರು ಆಚೆ ಕಡೆದು, ಅದೇ ತಿನ್ನಬೇಕು, ತೊಗೊಂಬರ್ತೀನಿ ಅಂದಿದ್ದಾರೆ. ಅಷ್ಟರೊಳಗಡೆ ಮಧ್ಯಾಹ್ನದ ಅಡುಗೆಗನ ಮಾಡಬೇಕಲ್ವ. ಇವಾಗ ನಾನು ಬಿಸಿ ಬಿಸಿ ಕಷಾಯ ಕುಡಿಬೇಕು. ಮೆಂತ್ಯ ಕಾಳು ನೆನೆಸ್ಬಿಟ್ಟು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೇದು ಹೆಲ್ತ್ಗೆ. ಎಲ್ಲರೂ ಇದೇ ಥರ ಹೆಲ್ದಿ ಡ್ರಿಂಕ್ಸ್ನ ತೊಗೊಳ್ಳಿ, ನಂತರ ಅದು ಇದು ಕುಡಿದು ಹೆಲ್ತ್ನ ಹಾಳು ಮಾಡ್ಕೊಳ್ಬೇಡಿ. ಇವಾಗ ಕುಡಿದ್ಬಿಟ್ಟು ಅವ್ರಿಗೂ ಮೂವರಿಗೂ ಮತ್ತೆ ತಿರ್ಗ ಗಂಜಿ ಮಾಡಿಕೊಂಡೆ, ಮಾಲ್ಟ್ ಪೌಡ್ರದ್ದು ಗಂಜಿ. ಎತ್ಕೋ ಸಿಂಚೋನ, ಎತ್ಕೋ ಒಂದು 5 ನಿಮಿಷ.
ತೆಗಿ ಪ್ಯಾಂಪರ್ಸ್ 12 ತಾಸು ಮ್ಯಾಗ ಆಗಿರ್ಬೇಕು ಬಹುಶಃ.
ಇವಾಗ ಗಂಜಿ ಮಾಡಿಕೊಂಡು ಫ್ರೆಂಡ್ಸ್, ಇವಾಗ ನಾಷ್ಟ ತೊಗೊಂಬರೋ ಅಷ್ಟರಲ್ಲಿ
ನೋಡಿ, ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಅಡುಗೆ ಮಾಡಿ, ಪಾತ್ರೆ
ಮನೆಗೆ ಒರೆಸಿ ಗ್ಯಾಸ್ ಒರೆಸಿ ಆಯಿತು.
ಬಟ್ಟೆ ಎಲ್ಲ ಆಗಿದೆ. ಮನೆ ಒರೆಸಿ, ಕಸ ಗುಡಿಸಿ, ಮತ್ತೆ ನಾಷ್ಟ ಎಲ್ಲ ಮಾಡೋದು, ಪಾತ್ರೆ ತೊಳೆದು.
ಅವ್ರು ತೊಗೊಂಬರೋ ಅಷ್ಟ್ರಿಗೆಲ್ಲ ಸ್ಟವ್ ಒರೆಸಿ ಅನ್ನ ಸಾರು ಮಾಡಿಬಿಟ್ಟು ಸ್ಟವ್ ಅಷ್ಟು ಒರೆಸಿ ಮನೆ ಒರೆಸಿ ಬಿಟ್ಟು ತಂದಾದಮೇಲೆ ತಿಂದು ಇವನು ಆಟ ಆಡ್ತಾಯಿದ್ದ, ಕೆಳಗಡೆ ಹಾಕಿಬಿಟ್ಟಿದ್ದೆ.
ನೋಡಿ, ಇವನು ಆಟ ಆಡ್ತಾ ಇದ್ದಾನೆ ಹೆಂಗೆ ಟವಲೆಲ್ಲ ಮೇಲೆ ಕತ್ಕೊಂಡು. ಇವೆಲ್ಲ ಕೆಲಸ ಮುಗಿಸ್ಕೊಂಡು ಏನು ಸ್ನಾನ ಒಂದು ಬಾಕಿ ಇತ್ತು, ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆಯ್ತು ನೋಡಿ ಇಷ್ಟೆಲ್ಲ.
ಎಲ್ಲ ಆಗಿತ್ತು ಕೆಲಸ. ಬರೀ ಅನ್ನ ಸಾರು ಮಾಡಿ ಆಮೇಲೆ ಅನ್ನ ಮಾಡ್ಕೊಳ್ಳೋಂತ. ಆಮೇಲೆ ನೋಡಿ ಅವನು ಆಟ ಆಡ್ತಾಯಿದ್ನಲ್ಲ, ಇವಾಗ ಸ್ನಾನ ಗೀನ ಮಾಡಿಕೊಂಡು ಪೂಜೆ
ನೋಡಿ, ಹಾಡು ಹೇಳ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಆಯಿತು.
ಮಾಡಿ ನೋಡಿ ಎಲ್ಲ ಮಾಡಿ ಪೂಜೆ ಆಯಿತು.
ನೋಡಿ, ಇವತ್ತಿನ ಪೂಜೆ ಸಿಂಪಲ್ ಪೂಜೆ.
ಇವಾಗ ಪೂಜೆ ಮುಗಿಸ್ಕೊಳ್ಳೋಷ್ಟಿಗೆ ಟೈಮ್ ಆಯಿತು.
ಇವಾಗೆಲ್ಲ ಕೆಲಸ ಆಯ್ತು ನೋಡಿ. ಅವ್ನು ಮಲಗ್ಸೋದು, ಕೆಲಸ ಬಿಡೋದು, ಮಾಡೋದು ಇದೇ ಆಗ್ತಾಯಿದೆ ಬೆಳಗ್ಗೆಯಿಂದ.
ಇನ್ನೇನಿದ್ರೂ ಮತ್ತೆ ನೋಡಿ ನನ್ನ ಮಗನ ಜೊತೆನೇ ಬೆಳಿಗ್ಗೆಯಿಂದ ಸಂಜೆವರೆಗೂ ಅವನ ಜೊತೆನೇ ಬರೀ ಇದೇ ಆಗುತ್ತೆ.
ತುಂಬ ಲೇಟ್ ಆಯಿತು ಅದಕ್ಕೆ. ಇವಾಗ ಪೂಜೆಯಾಗಿ ಅವ್ನ ಕೆಳಗಡೆ ಆಟ ಆಡ್ತಾಯಿದ್ದ, ಹಂಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೆ.
ಅವನು 5-5 ನಿಮಿಷ ಮಲ್ಕೊಳ್ಳೋದು, ಇನ್ನೇನು ಮಲ್ಕೊಂಡ ಅನ್ನೋಷ್ಟರಲ್ಲಿ
ಬೆಳಗ್ಗಿಂದ ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಅವನು ಮಲ್ಕೊಂಡಿದ್ದ, ತಲೆಗಿಲೆ ಆರಿಸ್ಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಮಕ್ಕಳಂದಮೇಲೆ ಗೊತ್ತಲ್ವ, ವಾಮಿಟ್ ಮಾಡೋದು, ಉಚ್ಚೆ ಮಾಡೋದು ಮಾಡ್ತಾರೆ. ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿ ಇನ್ನು ಸ್ವಲ್ಪ ನೆಗಡಿ ಆದಂಗೆ ಆಗಿತ್ತಲ್ಲ, ಬಿಸಿಲಿಗೆ ತೊಗೊಂಡೋಗಿ ಕುತ್ಕೊಂಡು ರೆಡಿ ಮಾಡಿಬಿಟ್ಟು ಅವನ್ನ ಬಿಸಿಲಲ್ಲಿ ಕುಂತ್ಕೊಂಡಿದ್ದೆ. ಅವನು ಈ ಥರ ಮೈ ಮೇಲೇ ಜಾಸ್ತಿ ರೂಢಿಯಾಗಿದ್ದಾನೆ, ಕೆಳಗಡೆ ಹಾಕಿದರೆ ಆಟ ಆಡೋಲ್ಲ. ಹಾಗಾಗಿ ಎತ್ಕೊಂಡು ಕುಂತಿದ್ದೆ ಬಿಸಿಲಲ್ಲಿ. ಬಿಸಿಲು ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನೋಡ್ತಾನಲ್ಲ, ಆಚೆ ಕಡೆ ಇದ್ದರೆ ಸ್ವಲ್ಪ ಹೊತ್ತು ಕುಂದ್ರಿಸ್ಕೊಂಡು ಬಂದು ಮಲಗಿಸ್ಬಿಟ್ಟೆ. ನೋಡಿ ಮಲ್ಕೊಂಡಿದ್ದಾನೆ. ಅಷ್ಟರಲ್ಲಿ ಮಧ್ಯಾಹ್ನನೇ ಆಗಿತ್ತು. ನೋಡಿ ನನ್ನ ಮಗಳು ಹಣೆಗೆ ಹೆಂಗೆ ಹಾಕಿದಾಳೆ ಪೂಜೆ ಮಾಡಿಬಿಟ್ಟು.
ನೀರು ತಗೋ.
ಇವಾಗ ಇಬ್ಬರು ಸೇರಿಕೊಂಡು ಊಟ ಮಾಡಿ, ಇನ್ನು ಕೆಲಸ ಇದೆ ಫ್ರೆಂಡ್ಸ್, ಊಟ ಮಾಡಬೇಕು ಇವಾಗ. ನೋಡಿ ಅನ್ನ ಸಾರು ಅಷ್ಟೇ. ಅನ್ನ ಸಾರು ತಿಂದು ನಾನು ಇನ್ನೇನು ಬಟ್ಟೆ ಮಡಿಸ್ಬೇಕು. ಒಂದು ಬೀರು ಎಲ್ಲ ಫುಲ್ ಇದಾಗಿದೆ. ಊಟ ಮಾಡಿ ಅವ್ನು ಮಲ್ಕೊಂಡಿದ್ದ ಅಷ್ಟರಲ್ಲಿ.
ತಿನ್ ಜಲ್ದಿ.
ಏನು ಸಿಂಪಲ್ ಇವತ್ತಿಂದು ಊಟ,
ತೋತೀನಿ.
ಅನ್ನ ಸಾರು ಚಟ್ನಿ ಪುಡಿಗಳ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದು ಅವ್ನು ಮಲ್ಕೊಂಡಿದ್ದಾನೆ. ಅಷ್ಟರಲ್ಲಿ ಬಟ್ಟೆ ಮಡಿಸ್ಬೇಕು ಫ್ರೆಂಡ್ಸ್. ಆಮೇಲೆ ನೋಡಿ ಫ್ರೆಂಡ್ಸ್, ಊಟ ಮಾಡಿ ಅವ್ನು ಮಲಗಿಸಿ ಊಟ ಮಾಡಿ ಇನ್ನೇನು ರೆಸ್ಟ್ ಮಾಡ್ಬೇಕನ್ನೋಷ್ಟರಲ್ಲಿ ತಿರ್ಗಾ ಅವ್ನು ಎದ್ಬಿಟ್ಟ. ಊಟ ಮಾಡೋ ಅಷ್ಟರಲ್ಲೇ ಎದ್ಬಿಟ್ಟ. ತಿರ್ಗಾ ಊಟ ಮಾಡಿ ಅವನಿಗೆ ಕುಡಿಸ್ಬಿಟ್ಟು ಸ್ವಲ್ಪ ಹುಷಾರಿಲ್ಲ, ಔಷಧಿ ಹಾಕಿ ಮಲಗಿಸಿದ್ರೆ ಮಲಗ್ತಾ ಇಲ್ಲ. ಇವಾಗ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಇದು ನಾನು ಬೀರು ಎಲ್ಲ ಬಟ್ಟೆ ಹಂಗಂದ್ರೆ ಹಂಗಾಗ್ತಿದೆ, ಮಡಿಸ್ಬೇಕು. ಅವನು ಬೇರೆ ನೋಡಿ ಎದ್ದು ಹೆಂಗೆ ನೋಡ್ತಾ ಇದ್ದಾನೆ ನೋಡಿ, ನಗ್ತಾನೆ ನೋಡಿ ಅವನ ಬಗ್ಗೆ ಇಟ್ಟೆ ಅಲ್ಲಪ್ಪ. ಇದೇ ಡೈಲಿ ನಂದು ಇದೇ ಆಗುತ್ತೆ ನೋಡಿ, ಅರ್ಧ ಕೆಲಸ ಬಿಡೋದು, ಅರ್ಧ ಕೆಲಸ ಮಾಡೋದು. ಅಲ್ಗೋಲು ಹಾಯ್ ಹೇಳು, ಹಾಯ್ ಅಪ್ಪು. ಹುಷಾರಿಲ್ಲ ಅದಕ್ಕೆ ಇವ್ನು ಹಿಂಗೆ ಇಲ್ಲೇ ಇದ್ದಾನ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಮಡ್ಚ್ಕೊಂಡು ಅವರಪ್ಪನೂ ಬರ್ತಾರೆ ಇವಾಗ 2:30ಗೆ. ಅಪ್ಪ ಶಿಫ್ಟ್ ಹೋಗಿದ್ದಾರೆ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಮಾಡಿ ಚಳಿ ಇದೆ, ಗಾಳಿ ಜಾಸ್ತಿ ಇದೆ, ಬಿಸಿಲಿದ್ರೂ ಆಚೆ ಕಡೆ ಫುಲ್ಲ ಗಾಳಿ ಗಾಳಿ ಸಣ್ಣ ಗಾಳಿ ಬೀಸ್ತದೆ. ಅದಕ್ಕೆ ಅವರು ಸ್ವೆಟ್ರ್ ಹಾಕಿ ಪ್ಯಾಕ್ ಮಾಡಿದ್ದೀನಿ, ನಾನು ಜಾಕೆಟ್ ಹಾಕ್ಕೊಂಡಿದ್ದೀನಿ. ಇವಾಗ ಬಟ್ಟೆ ಎಲ್ಲ ಮತ್ತೆ ಮಡಚಬೇಕು. ಬಟ್ಟೆ ಮಡಚಿ ಆಮೇಲೆ ಸಿಗ್ತೀನಿ.
ನೋಡಿ, ಈ ಥರ ಅವನ ಹತ್ರ ಇದ್ದರೆ ಮಾತ್ರ ಆಟ ಆಡ್ತಾನೆ, ಇಲ್ಲ ಮೇಲೆ ಮೇಲೆ ಅಂತ ಸುಮ್ಮನೆ ಸಿಂಚು ಮೇಲೇ ಎತ್ಕೊಳ್ಬೇಕು ಅವನ್ನ. ಅದಕ್ಕೆ ಇವನ್ನ ಕೆಲಸ ಮಾಡೋದು, ಇವನು ಮಲ್ಕೊಂಡ್ರೇ ಎಲ್ಲ ಕೆಲಸ ಆಗುತ್ತೆ, ಇಲ್ಲಾಂದರೆ ಆಗೋಲ್ಲ. ಈ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಸ್ವಲ್ಪ ಹುಷಾರಿಲ್ಲ ಪಾಪ, ಮೆತ್ತಗಾಗ್ಬಿಟ್ಟಿದೆ, ಅಳ್ತಾ ಇದೆ. ಗೋಲು ಅಳ್ತಾ ಇದೆಯಪ್ಪ ಅಲ್ಲ, ಅಳತೀನಿನಾ? ನೋಡಿ, ಈ ಥರ ಅವನ ಹತ್ರ ಎಲ್ಲರೂ ಕೂತ್ಕೊಂಡ್ರೇನೆ ಆಟ ಆಡ್ತಾನೆ. ನಾನು ಬಾಯಲ್ಲಿ ಹಾಕೊಳಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಷ್ಟು ಡೈಲಿ ಬಟ್ಟೆ ಅಂದರೆ ಮುಂಚೆ ಯಾವ ಬರ್ತಾಯಿಲ್ಲ, ಎಲ್ಲ ಲೂಸ್ ಲೂಸ್ ಆಗ್ತಾಯಿದೆ. ಇದರಲ್ಲೆಲ್ಲ ತೆಗೆದು ಇಟ್ಬೇಕು ಇವಾಗ ಡೈಲಿ ಯೂಸು. ಹಾಗೆ ಇವು ಇನ್ನೂ ಮಡಚಬೇಕು ನೋಡಿ. ಇವನು ಹೆಂಗಂದ್ರೆ ಹಂಗೆ ತೆಗೆದು ಇದು ಮಾಡಿದ್ದೀನಿ. ಇಲ್ಲಿ ಮೇಲಿದ್ದಾವೆ ಇವು ದೊಡ್ಡ ದೊಡ್ಡ ಗವನ್ಸು ಇದ್ದಾವೆ. ಇವು ಬರೀ ಡ್ರೆಸ್ಗಳು, ಇವು ಡೈಲಿ ಯೂಸು. ಅವಳದು ಮಡಚಬೇಕು ನೋಡಿ, ಇಷ್ಟೊಂದು ಇದ್ದಾವೆ. ಮತ್ತೆ ಎಲ್ಲ ಕಿತ್ತಿ ಕರೆಕ್ಟಾಗಿ ಮಡಚಬೇಕು. ಡ್ರೆಸ್ ಒಂದು ಕಡೆ, ಡೈಲಿ ಯೂಸು ಒಂದು ಕಡೆ ಮಾಡಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಯಾವಾಗ ಮಾಡೋಣ ಇಷ್ಟೆಲ್ಲ. ಇದು ಎಲ್ಲ ನೋಡಿ ಡ್ರೆಸ್ ಚೆನ್ನಾಗಿಟ್ಟಿದ್ದೆ, ನನಗೆ ಬೇಕಾದಾಗ ನಾನೇ ಕರೆಕ್ಟಾಗಿ ತಕ್ಕೊಳ್ಳಲ್ಲ. ಅದಕ್ಕೆ ಎಲ್ಲ ಮಡಚಿ ಮೇಲಿರೋ ಎಲ್ಲ ತೆಗೆದು ನೀಟಾಗಿ ಮಡಚಿ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇದು ಮಡ್ಚೋ ಹೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ವಿಡಿಯೋನ ಹಾಗೆ ಮುಂದೆ ಕಂಟಿನ್ಯೂ ಮಾಡಿ ಎಂಡ್ ಮಾಡ್ತೀನಿ. ನೋಡಿ, ಈ ವರ್ಷ ಎಲ್ಲ ಹಿಂಗೆ ಇರುತ್ತೋ ಏನೋ ಗೊತ್ತಿಲ್ಲ ನಮಗೆ. ಯಾಕಂದರೆ ಫುಲ್ಲು ಸರ್ದಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಯಿಂದಲೂ ಹುಷಾರಿರಲಿಲ್ಲ. ಇವಾಗೂ ಒಬ್ರಿಗಾದ್ಮೇಲೆ ಒಬ್ರಿಗೆ ಬರ್ತಾಯಿದೆ. ಹಿಂಗೆ ಇರುತ್ತೋ ಏನೋ ಗೊತ್ತಿಲ್ಲ. ಈ ವರ್ಷ ಇಡೀ ಚೆನ್ನಾಗಿದ್ದರೆ ಸಾಕಪ್ಪ ನಮ್ಗೆ, ಈ ಟೈಮೆಲ್ಲ ಕಳೆದು ಹೋಗಲಿ. ಇಷ್ಟು ದಿನ ಎಲ್ಲ ನನಗೆ ಹುಷಾರಿರಲಿಲ್ಲ. ಏ ಲೈಟ್ ಆಫ್ ನೋಡಿ, ಆ ಮಗಳು ಲೈಟ್ ಹಾಕಿದಾಳೆ. ಡೋರ್ ಅರ್ಧ ಮುಚ್ಚಂದರೆ ಕರೆಂಟ್ ಬಿಲ್ ಬರ್ತಾಯಿದೆ ಮತ್ತೆ. ಏ ಕರೆಂಟ್ ಬಿಲ್, ಲೈಟ್ ಆಫ್ ಮಾಡ್ಕೊಳ್ತೀನಿ. ಏನೋ ಇಷ್ಟು ದಿನ ನನಗೆ ಖುಷಿ. ಇನ್ನೂ ನೋಡಿದ್ರೆ ಇಲ್ಲಿ ಗುಳ್ಳೆ ಆಗಿದೆ ಫುಲ್ಲು, ಹಲ್ಲು ಹತ್ರನೇ, ಅದು ಕಡಿಮೆ ಆಗಿಲ್ಲ. ಬಾಯಿಗೂ ಒಂದಾಗಿದೆ, ಅದು ಕಡಿಮೆ ಆಗಿಲ್ಲ ಇನ್ನು ಪೂರ್ತಿ. ನೋಡಿ, ಹುಷಾರಿಲ್ಲಾದಾಗಿಂದ ಹಂಗೆ ಮುಖ ಎಲ್ಲ ಫುಲ್ಲು ಸ್ಕ್ರ್ಯಾಚಸ್ ಥರ ಆಗಿದೆ. ನೋಡಿ, ಇಷ್ಟು ದಿನ ನಂಗೆ ಹುಷಾರಿರಲಿಲ್ಲ. ಇವಾಗ ನಾನು ಚೆನ್ನಾಗಾಗಿದ್ದೀನಿ ಅನ್ನೋಷ್ಟರಲ್ಲಿ ನನ್ನ ಮಗಳಿಗೆ ಮತ್ತೆ ನೆಗಡಿ ಬಂದಿದೆ. ಅವಳಿಗೆ ನೆಗಡಿ, ಕೆಮ್ಮು, ಹಲ್ಲು ಪಾಪ ಅವಳಿಗೆ. ಈಗ ಇವನಿಗೆ ನೆಗಡಿ ಬಂದಿದೆ ಸ್ವಲ್ಪ, ಕೋಲ್ಡು, ಕೆಮ್ಮೇನಿಲ್ಲ ಅಂದರೆ ನೆಗಡಿ ಜಾಸ್ತಿ ಬಂದಿದೆ. ಪಾಪ ಆಟ ಆಡ್ತಾ ಇಲ್ಲ.
ಸರಿಯಾಗಿ ಸರಿ ಅಳ್ತಾ ಇದೆ. ಏನು ಈ ವರ್ಷ ಎಲ್ಲ ಹಿಂಗೆ ಇರುತ್ತೋ ಏನೋ, ನಮಗೆ ಫುಲ್ ಬೇಜಾರು. 2025 ಗೊತ್ತಿಲ್ಲ ಹೆಂಗೆ ಹೋಗುತ್ತೋ. ದೇವರೇ ಬೇಗ ಕೆಟ್ಟ ಟೈಮ್ನ ಸರಿಸಪ್ಪ ಅಂತ ಕೇಳ್ಕೊತಾ ಇದ್ದೀನಿ. ಅಷ್ಟು ಬೇಜಾರಾಗುತ್ತೆ, ಯಾಕಂದರೆ ಯಾವ ಟೈಮಲ್ಲಿ ಆ ಟೈಮಲ್ಲಿ ಈ ಥರ ಆದರೆ ಚಿಕ್ಕ ಮಕ್ಕಳಿಗೆಲ್ಲ ಬೇಜಾರಾಗುತ್ತೆ. ನಮ್ಗೆ ನಾವು ಹೆಂಗಂತ ತಡ್ಕೊಳ್ಬೋದು, ಚಿಕ್ಕವ್ರು ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಅವಕ್ಕೇನು ಪಾಪ ಬಾಯಿನೂ ಇರೋಲ್ಲ. ಅದೇ ಬೇಜಾರಾಗುತ್ತೆ ಈ ಥರ ಯಾವಾಗ ನಮ್ಗೆ ಒಳ್ಳೆ ಟೈಮ್ ಬರುತ್ತೋ ಅಂತ. ಆದಷ್ಟು ಬೇಗ ಬರುತ್ತೆ ಅಂದ್ಕೊಳ್ತೀನಿ, ನೋಡೋಣ. ದೇವ್ರು ಇನ್ನೂ ಏನೇನು ಏನೇನು ಬರ್ತಿದ್ದೇನೋ ನಮ್ಮ ಮನೆಯಲ್ಲಿ ಗೊತ್ತಿಲ್ಲ. ಹೆಂಗೆ ಬರುತ್ತೋ ಹಂಗೆ ಹೋಗಲೇಬೇಕು ಟೈಮ್ ತಕ್ಕಂತೆ. ಟೈಮ್ ಚೆನ್ನಾಗಿದ್ರೂ ಇಲ್ಲಂದ್ರೂ ನಾವು ಟೈಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಹೊಸ ವರ್ಷ 25 ನಮಗೆ ಚೆನ್ನಾಗಿ ಆಗಲಿ ಅಂತ. ಇಷ್ಟು ದಿನ ಆಗಿರೋದು ಸಾಕಪ್ಪ, ಇನ್ಮೇಲೇನೋ ಒಳ್ಳೆ ಟೈಮು ಒಳ್ಳೆ ದಿನಗಳು ಕೊಡಂತ ಕೇಳ್ತಾ ದೇವ್ರ ಹತ್ರ ಇದ್ದೀವಿ. ಗೊತ್ತಿಲ್ಲ ಹೆಂಗೆ ಬರುತ್ತಂತ. ಈ ವಿಡಿಯೋನ ಇಲ್ಲಿ ಏನು ಮಾಡ್ತಾರೆ ನೋಡಿರ್ಬೋದು ಬೆಳಗ್ಗಿಂದ ಹೆಂಗೆ ಹೆಂಗೆ ಇರುತ್ತೆ ಅಂತ. ಆದಷ್ಟು ನಾನು ಹೆಲ್ತಿ ರೂಟೀನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಎಕ್ಸಸೈಸ್ ಯೋಗ ಮಾಡೋದು ವಿಡಿಯೋನ ನಾಳೆಯಿಂದ ಹಾಕ್ತೀನಿ ಅಷ್ಟೇ. ನನಗೆ ಗೊತ್ತಿರೋದಷ್ಟೇ ಮಾಡ್ತೀನಿ ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪ ಅಷ್ಟೇ. ಇದೇ ಥರ ಹೆಲ್ದಿ ಇನ್ಮೇಲೆ ಟೀ ಎಲ್ಲ ಬಿಟ್ಬಿಟ್ಟು ಸ್ಟಾರ್ಟಿಂಗ್ ಕಷಾಯನ ಒಂದಿನ, ಮೆಂತ್ಯದು ಒಂದಿನ, ಧನಿಯಾದು ಕುಡಿಯೋಣ ಅಂತ. ಮುಂಚೆ ಕುಡ್ತಿದ್ದೆ ಧನಿಯಾದಷ್ಟೇ, ಮೆಂತ್ಯದು ಯಾವತ್ತೂ ವಾರದಲ್ಲಿ 2-3 ಸಲ ಕುಡ್ತಿದ್ದೆ. ಹಾಗಾಗಿ ಈ ಥರ ಬೆಳಗ್ಗಿಂದನೇ ನೋಡಿದ್ರಲ್ಲ ನನ್ನ ರೂಟೀನ್ ಹೀಗಿರುತ್ತೆ. ಇನ್ನು ಸಂಜೆ ಗಂಟೆಲ್ಲ ಇದು ಮಧ್ಯಾಹ್ನ ಗಂಟೆ ಅಷ್ಟೇ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಹೇಳ್ತಾ ಟೇಕ್ ಕೇರ್, ಬೈ.